ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನ ವಿಕ್ಕಲವನ ವಶವಹುದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನ ವಿಕಲವನ ವಶವಹುದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ. ಧೀಂ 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 ತ ಧೀಂ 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 ತೋಂದ್ರ ಧೀರನ.
ಭಕ್ಷಿಗಳ ಸಹಾಯದಿಂದ ಅರಮನೆಯಲ್ಲಿ ಸಂಗೀತದ ಕೆಲಸ ಸಿಗುತ್ತದೆ ಎಂದು ಭಾವಿಸಿದ್ದ ಸುಬ್ಬಣ್ಣನಿಗೆ ನಿರಾಸೆಯಾಗುತ್ತದೆ. ಲಲಿತೆ ಗಂಡು ಮಗುವಿಗೆ ಜನ್ಮ ಕೊಡುತ್ತಾಳೆ. ತಾತನಿಗೆ ಮೊಮ್ಮಗ ಶೇಷನ ಮೇಲೆ ತುಂಬು ಪ್ರೀತಿ. ಮಗಳ ಮಗ ಶ್ರೀನಿವಾಸ ತಾತನ ಮನೆಗೆ ಬರುತ್ತಾನೆ. ಸುಬ್ಬಣ್ಣನ ಮಗ ಶೇಷ ಮತ್ತು ಶ್ರೀನಿವಾಸನ ಮಧ್ಯೆ ಕಮಲಮ್ಮ ತಾರತಮ್ಯ ಮಾಡುತ್ತಾರೆ.
ಎಲ್ಲ ಪೂರ್ವಜನ್ಮದ ಸುಕೃತ. ಆ ದೇವ್ರಿಗೊಂದು ಕರುಣೆ ಇಲ್ಲ, ನನಗೊಂದು ಉದ್ಯೋಗ ಕೊಡ್ಸೋಕೆ ಲಾಟರಿ.
ಅಲ್ಲ, ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಇಷ್ಟು ಕೋಪ?
ಇದು ಸಣ್ಣ ವಿಷಯ ಅಲ್ಲಲ್ಲ ತಾನೇ, ಸುಮ್ಮನಿರು. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣು ಸುಣ್ಣ, ಈ ನಡತೆ ನನಗಾಗೋದಿಲ್ಲ. ಲಕ್ಷ್ಮಿ ಮಗ ರಾಜ್ಕುಮಾರ, ನನ್ನ ಮಗನ ಭಿಕಾರಿನ?
ಸಮಾಧಾನ ಮಾಡ್ಕೊಳ್ರಿ. ಅತ್ತೆಗೆ ಶೇಷನೂ ಒಂದೇ, ಶ್ರೀನಿವಾಸನೂ ಒಂದೇ, ಇಬ್ರು ಮೊಮ್ಮಕ್ಕಳೇ ತಾನೆ. ಏನೋ ಮೊಮ್ಮಗ ಅಪರೂಪಕ್ಕೆ ಮನೆಗೆ ಬಂದಿದ್ದಾನೆ ಅಂತ ಸ್ವಲ್ಪ ಜಾಸ್ತಿ ಉಪಚಾರ ಮಾಡಿರ್ತಾರೆ. ನೀವದು ಕೋಪ ಮಾಡ್ಕೊಂಡ್ರೆ ಹೇಗೆ?
ಅಯ್ಯೋ, ನೀನು ಅವಳು ಪೆದ್ದಿ, ನಿನಗಿದೆಲ್ಲ ಅರ್ಥ ಆಗೋಲ್ಲ. ನನಗೇನು ಗೊತ್ತಾಗಲ್ವ ಅಮ್ಮನ ಬುದ್ಧಿ. ನೀನು ಸಂಪಾದನೆ ಮಾಡೋದಿಲ್ಲ, ನೀನು ಉದ್ಯೋಗಸ್ಥನಲ್ಲ, ಈ ಮನೆ ಸೌಲಭ್ಯಗಳಿಗೆ ನೀನು ಅರ್ಹ ಅಲ್ಲ ಅಂತ ಅಮ್ಮ ಪರೋಕ್ಷವಾಗಿ ಹೇಳೋ ಇನ್ನೊಂದು ಕ್ರಮ ಇದು ಅಷ್ಟೇ.
ಮಾಡ್ತೇನೆ ಅಂತ.
ನೋಡಿ, ನೀವು ನಡೆದಿರೋ ಸನ್ನಿವೇಶಕ್ಕೆ ವಿಪರೀತ ಅರ್ಥ ಕಲ್ಪನೆ ಮಾಡ್ಕೊತಾ ಇದ್ದೀರಾ. ಅತ್ತೆ ನಮ್ಮ ಮಗುಗೆ ಯಾವತ್ತೂ ಹಾಲೇ ಹಾಕಿಲ್ವಾ? ತುಪ್ಪನೇ ಕೊಟ್ಟಿಲ್ವಾ? ಎಷ್ಟೋ ಸಲ ಮಾವಂಗಂತ ಎತ್ತಿಟ್ಟಿರೋ ಹಾಲನ್ನ ಶೇಷ ಅಳ್ತಾ ಇರುವಾಗ ಕೊಟ್ಟು ಸಮಾಧಾನ ಮಾಡಿದ್ದಾರೆ ಗೊತ್ತಾ?
ಅದೇ ಯಾವತ್ತೂ ಹಾಗೆ ಮಾಡೋರು ಇವತ್ತು ಯಾಕೆ ಹಾಗೆ ಮಾಡಿದ್ರು?
ಏನೋ ಸ್ವಲ್ಪ ಕಡಿಮೆ ಆಗಿರ್ಬೋದು, ಅದಕ್ಕೆ ಹಾಗೆ ಮಾಡಿರ್ತಾರೆ.
ಮನಸ್ಸಿದ್ರೆ ಮಾರ್ಗ, ಮನಸ್ಸಿದ್ದಿದ್ರೆ ಮಾರ್ಗ ಇರ್ತಾ ಇತ್ತು. ಇದ್ದಿದ್ರಲ್ಲಿ ಅರ್ಧ ಮಾಡಿ ಹಂಚೋಕಾಗ್ತಿರ್ಲಿಲ್ವಾ? ಮನಸ್ಸಿಲ್ಲ, ಅದಕ್ಕೆ ಮಾಡ್ತೀನಿ. ಇದಕ್ಕೆಲ್ಲ ಒಂದು ಉತ್ತರ ಕಂಡುಕೊಳ್ತೀನಿ, ಕಂಡು ಹೇಳ್ಕೊತೀನಿ. ನನಗೆ ಗೊತ್ತು ಏನು ಮಾಡಬೇಕು ಅಂತ.
ಶಬ್ದ ಮಾಡಬೇಡಿ, ಮಾವ ಮಲಗಿದ್ದಾರೆ, ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾರೆ.
ಅದೇ ನಾನು ಅದನ್ನೇ ಹೇಳ್ತಿರೋದು. ನಾನು ಶಬ್ದ ಮಾಡಿದ್ರೆ ಬೇಜಾರು, ಮಾತಾಡಿದ್ರೆ ಬೇಜಾರು, ನನ್ನ ಸಂಗೀತ ಅಂದ್ರೆ ಬೇಜಾರು, ನಾನಿದ್ರೆ ಬೇಜಾರು. ಪಾಪ ಯಾಕೆ ಅವ್ರಿಗೆ ಬೇಜಾರು? ಅದಕ್ಕೆ ನಾನು ಒಂದು ತೀರ್ಮಾನಕ್ಕೆ ಬಂದಿರೋದು. ಕಷ್ಟನೋ ಸುಖನೋ ನಾನು ಇನ್ನೊಂದು ಮನೆ ಮಾಡ್ತೀನಿ.
ನಿಮ್ ದಮ್ಮಯ್ಯ ಅಂತೀನಿ ಅಂದ್ರೆ ಅಂಥ ಯೋಚನೆ ಮಾಡಬೇಡಿ. ಅತ್ತೆ ಮಾವ ಇರೋರಿಗೂ ಆ ವಿಷಯ ಎತ್ತಲೇಬೇಡಿ.
ನೀನು ಏನು ಮಾಡ್ತೀಯ ಮಾಡ್ಕೋಲಂತ. ಇದಕ್ಕೊಂದು ಗತಿ ಕಾಣಿಸೋವರೆಗೂ ನನಗಂತೂ ನೆಮ್ಮದಿ ಇಲ್ಲ.
ದೇವ್ರು ಯಾಕೋ ಮೌನವಾಗಿದ್ದೀರಲ್ಲ? ಮೌನ ದೇವ್ರನ್ನ ಮಾತನಾಡಿಸ್ಬೋದು ತಾನೆ?
ನಾನು ಈ ದಿವಸ ಮಾತಾಡೋದಕ್ಕೆ ಅಂತಲೇ ಬಂದಿದ್ದೀನಿ ನೀಲ. ಆದರೆ ಮಾತನ್ನು ಹೇಗೆ ಪ್ರಾರಂಭಿಸೋದು ಗೊತ್ತಾಗ್ತಿಲ್ಲ ಅಷ್ಟೇ.
ನನ್ನ ದೇವ್ರಿಗೆ ಮಾತನಾಡಕ್ಕೆ ಬರಲ್ಲ ಅಂದರೆ ನಂಬೋ ವಿಷಯ ಅಲ್ಲ. ಸಂಕೋಚ ಅಡ್ಡಿ ಬಂದಿರಬೇಕು ಅಲ್ವಾ?
ಹ್ಞೂ, ಸತ್ಯವಾದ ಮಾತು. ಸಂಕೋಚದ ಸೆರೆಯಲ್ಲಿ ಸಿಕ್ಕಿ ನರಳುತ್ತಿದ್ದೀನಿ. ಹಾಗಾಗಿ ಮಾತನ್ನು ಎಲ್ಲಿಂದ ಆರಂಭಿಸೋದು ಗೊತ್ತಾಗ್ತಾ ಇಲ್ಲ.
ನಾನು ನಿಮ್ಮವಳು, ನಿಮ್ಮ ಭಕ್ತಳು. ದೇವ್ರಿಗೆ ಭಕ್ತಳ ಮುಂದೆ ಸಂಕೋಚ ಯಾಕೆ?
ನೀಲ, ನನಗೆ ಸ್ವಲ್ಪ ಹಣ ಬೇಕಿತ್ತು.
ನಾನು ನನ್ನ ಹೆಂಡತಿ ಮಗುನ ಕರ್ಕೊಂಡು ತುಂಬ ದೂರ ಹೋಗ್ತಾ ಇದ್ದೀನಿ. ಆ ಖರ್ಚಿಗೆ ಈ ಹಣ.
ನೀವು ತಮಾಷೆ ಮಾಡ್ತಿಲ್ಲ ತಾನೆ?
ಇಂತಹ ವಿಷಯಗಳಲ್ಲಿ ತಮಾಷೆ ಮಾಡುವಷ್ಟು ಸಣ್ಣವನ ನಾನು?
ಎಷ್ಟು ದಿನಗಳ ಕಾಲ ಈ ಅಗಲಿಕೆ?
ಶಾಶ್ವತವಾಗಿ. ಪುನಃ ಈ ಕಡೆ ಬರೋ ಆಲೋಚನೆ ಇಲ್ಲ.
ಕ್ಷಮಿಸಿ, ನಿಮ್ಮ ಸ್ವಂತ ವಿಷಯದಲ್ಲಿ ತಲೆ ಹಾಕ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಿಮ್ಮದು ಪಲಾಯನವಾದ ಅಂತ ಅನ್ಸಲ್ವಾ? ಅತ್ತೆ ಸೊಸೆಯನ್ನ ಒಟ್ಗೂಡ್ಸಕ್ಕೆ ಯಾಕೆ ಪ್ರಯತ್ನ ಮಾಡಬಾರ್ದು?
ಹಾಗಲ್ಲ ನೀಲ, ಇಲ್ಲಿ ಅತ್ತೆ ಸೊಸೆಯರ್ ಕಾದಾಟದ ಪ್ರಶ್ನೆ ಇಲ್ಲ. ಲಲಿತಾನೂ ಅತ್ತೆ ಜೊತೆ ಬಾಳ್ಲಾರೆ ಅಂತ ಮೊರೆ ಇಟ್ಟಿಲ್ಲ. ಆದ್ರೆ ಆಕೆ ಮೇಲೆ ಆಗ್ತಿರೋ ದಬ್ಬಾಳಿಕೆ, ಆ ಕಂದಾಚಾರ, ಇವೆಲ್ಲವುಗಳು ಬಲಿಪುಷವಾಗ್ತಿದ್ದಾಳ ಆಕೆ. ಬಹುಶಃ ಇದೆಲ್ಲದಕ್ಕೂ ಕೊನೆ ನಾವಿಲ್ಲಿಂದ ಕಾಲು ತೆಗೆಯೋದೊಂದೇ.
ಒಟ್ನಲ್ಲಿ ನಾನೊಬ್ಬಳು ಹತಭಾಗಿನಿ ಅಷ್ಟೆ.
ನನ್ನ ಕ್ಷಮೆ ಇರಲಿ ನೀಲ.
ಛೇ ಛೇ, ನೀವು ಯಾಕೆ ಕ್ಷಮೆ ಕೇಳ್ತೀರಾ? ಇದರಲ್ಲಿ ನಿಮ್ಮದೇನು ತಪ್ಪಿಲ್ಲ. ತಗೊಳ್ಳಿ, ನಿಮಗೋಸ್ಕರ ಹಾಲು ತಂದಿದ್ದೆ, ನೀವು ತಗೊಳ್ಳೇ ಇಲ್ಲ. ಬಂದೆ. ದೇವ್ರಿಗೆ ಇದು ಭಕ್ತಳ ಅರ್ಪಣೆ.
ತುಂಬ ಉಪಕಾರ ಆಯಿತು.
ಮತ್ತೆ ದರ್ಶನ?
ನಾಳೆ ಕನಸಲ್ಲಿ.
ಆ ಕನಸು ನಿರಂತರವಾಗಿ ಬೀಳ್ತಾ ಇರಲಿ ಅಂತ ಆಶೀರ್ವಾದ ಮಾಡಿ.
ಲಲಿತಾ,
ಹ್ಞೂ
ಶೇಷಂಗಿಗೆ ಹೇಗಿದೆ?
ಪರವಾಗಿಲ್ಲ, ಓಡಾಡ್ಕೊಂಡಿದ್ದಾನೆ.
ಹ್ಞೂ ನೋಡು, ನಾಳೆ ಹೊತ್ತು ಹರಿಯೋಕ್ಕೆ ಮುಂಚೆ ನಾನು, ನೀನು, ಶೇಷ ಊರಿಗೆ ಹೋಗ್ತಾ ಇದ್ದೀವಿ.
ಊರ್ಗ?
ಹ್ಞೂ
ಯಾವ ಊರಿಗೆ?
ಗೊತ್ತಿಲ್ಲ.
ಅಂದರೆ
ಅಂದರೆ ನಮ್ಮ ಮೂರು ಜನರ ಭವಿಷ್ಯಕ್ಕಾಗಿ ನಾವು ಈ ಸ್ಥಳ ಬಿಡಬೇಕಾಗಿದೆ.
ಏನು ಅಂದರೆ ವಯಸ್ಸಾಗಿರೋ ಅತ್ತೆ ಮಾವಂಗೆ ಊರ್ಗೋಲಾಗಿರ್ಬೇಕಾಗಿರೋ ನಾವು ಅವರನ್ನ ಈ ರೀತಿ ಬಿಟ್ಟು ಹೋಗೋದು ಉಚಿತ್ವಾ?
ಉಚಿತವೋ ಅನುಚಿತವೋ ನನಗೆ ಗೊತ್ತಿಲ್ಲ. ನಾನು ದೀರ್ಘವಾಗಿ ಯೋಚನೆ ಮಾಡಿ ತೀರ್ಮಾನ ತೊಗೊಂಡಿದ್ದೀನಿ. ನಾವು ಈ ಹೊತ್ತು ಇಂಥ ತೀರ್ಮಾನ ತಗೊಳ್ಳದೆ ಹೋದರೆ ನಾವು ಅಂದ್ಕೊಂಡಿದ್ದನ್ನು ಯಾವತ್ತೂ ಸಾಧಿಸೋಕ್ಕಾಗಲ್ಲ.
ಆದರೂ ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು.
ಮನೆ ಬಿಟ್ಟು ಹೋಗೋರು ಆಶೀರ್ವಾದ ತಗೊಂಡು ಹೋಗ್ತಾರಾ? ನೋಡು, ನಿನಗೆ ಅವಶ್ಯಕತೆ ಇರೋಷ್ಟು ಬಟ್ಟೆ ಬರೆನ ಒಂದು ಸಣ್ಣ ಗಂಟು ಮಾಡ್ಕೊಂಡು ಇಟ್ಕೋ.
ಆದರೂ
ಹೇಳಿದಷ್ಟು ಕೇಳು, ಸಿದ್ಧವಾಗಿರು.
ಅಪರಾಧ ಸಹಸ್ರಾಣಿ ಕ್ರಿಯಂತಿ ಹನ್ನಿಷು ಮಯಾ ದಾಸೋಹಂ ತ್ವಾಂ ಕ್ಷಮಿಸು ಸರ್ವಂದಿತ ವಾಚಾ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾ ವಾ ಸ್ವಾಪ್ ಕರೋಮಿ ಯತ್ ಸರ್ವಂ ತಸ್ಮೈ ಶ್ರೀಮನ್ನಾರಾಯಣಾಯ ಸಮರ್ಪಯಾಮಿ. ಯಾಕೆ ಕಮಲಾ ದೇವ್ರ ಪೂಜೆಗೆ ಹೂವನ್ನ ಬಿಡಿಸಿಟ್ಟಿಲ್ಲ ಇವತ್ತು?
ಸ್ವಲ್ಪ ಇರಿ, ನಂಗೆ ನಾಲ್ಕಯ್ಯ ಇದೆ. ಈ ಕೆಲಸ ಎಲ್ಲ ಈ ವಯಸ್ಸಲ್ಲೂ ನಾನೇ ಮಾಡ್ಬೇಕು.
ಯಾಕೆ ಲಲಿತಾ ಇಲ್ವಾ?
ಅಯ್ಯೋ, ಅದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು. ಎಲ್ಲಾರ ಮನೆ ಸೊಸೆರು ಅತ್ತೆ ಹೇಳಕ್ ಮುಂಚೆನೆ ಮನೆ ಮುಂದೆ ಸಾರಿಸಿ ಗುಡ್ಸಿ ರಂಗೋಲಿ ಹಾಕಿ ಎಲ್ಲ ಮಾಡ್ತಾರೆ. ಈ ನಮ್ಮನೆ ಗೂಬೆ ಇನ್ನೂ ಬಿದ್ಕೊಂಡಿದೆ.
ಯಾಕೆ ಒಂದು ಸಣ್ಣ ವಿಷಯನ ಇಷ್ಟು ದೊಡ್ಡದಾಗಿ ಮಾಡ್ತಾ ಇದೀಯಾ? ಅವಳಿಗೇನೋ ಹುಷಾರಿಲ್ಲ ಅಂತ ಕಾಣುತ್ತೆ, ಮಲಗಿದಾಳೆ. ದಿನ ಮಾಡೋದಿಲ್ವಾ? ಆಯ್ತು, ನೀನೇ ಕೂಗಿ ಎಬ್ಬಿಸ್ಬೋದಾಗಿತ್ತಲ್ಲ.
ಅಯ್ಯ, ನಂಗೆ ಯಾವ ಗ್ರಾಚಾರ, ಬೆಳಿಗ್ಗೆ ಬೆಳಿಗ್ಗೆ ಆ ಶನಿ ದರ್ಶನ ಮಾಡಕ್ಕೆ? ಬೇಕಿದ್ರೆ ನೀವೇ ಹೋಗಿ ದರ್ಶನ ಮಾಡ್ಕೊಳ್ಳಿ.
ಲಲಿತಾ, SUBBANNA, SUBBANNA,
ಅಯ್ಯ ಅಯ್ಯ, ಹಾಗೆಲ್ಲ ಕರೆದ್ರೆ ಎದ್ಬಿಡ್ತಾಳಿ, ಹೋಗ್ ಬಾಗಿಲ್ ಬಡೀರಿ.
ನೀನು ನಿನ್ನ ಕೋಪನು ಸರಿಯಾಗಿದೆ. ಲಲಿತಾ, SUBBANNA, ಕಮಲಾ, ಇಲ್ಲಿ ಯಾರೂ ಇಲ್ಲ, ಆಗ್ಲೇ ಎದ್ದು ಹೋಗಿದ್ದಾರೆ. ಹಿತ್ಲ ಕಡೆ ಏನಾದ್ರೂ ಇದ್ದಾರ ನೋಡು.
ಶೇಷ, ತಗೊಳಪ್ಪ ನೀರು ಕುಡಿತೀಯಾ? ಹ್ಞೂ ಕುಡಿಯಪ್ಪ, ಕುಡಿ. ಸಾಕಾ? ಸಮಾಧಾನ ಆಯ್ತಾ? ಹ್ಞೂ ಸಾಕಪ್ಪ ನೀರು ಸಾಕಾ? ಹ್ಞೂ ಹ್ಞೂ ದಣಿ ಮಾಡ್ತಪ್ಪ ಶೇಷ. ಹ್ಞೂ, ಕಾಲು ತುಂಬ ನೋವುತ್ತಾ?
ಏನು ಅಂದರೆ ನಾವು ಮುಂದೆ ಎಲ್ಲಿಗಂತ ಹೋಗೋದು
ಗೊತ್ತಿಲ್ಲ ಲಲಿತಾ. ಪದೇ ಪದೇ ಈ ಪ್ರಶ್ನೆ ಕೇಳ್ಬೇಡ ಅಂತ ನಿನ್ಗೆ ಹೇಳಲ್ವಲ್ಲ ನಾನು. ಮನೆಯಿಂದಂತೂ ಹೊರಬಿದ್ದಾಯ್ತು. ದೇವ್ರು ಯಾವ ಮಾರ್ಗ ತೋರಿಸ್ತಾನೋ ಅಲ್ಲಿ ಹೋದ್ರು.
ತಕ್ಷಣಕ್ಕೆ ನಂಜನಗೂಡ್ಗಾದ್ರೂ ಹೋಗಿದ್ರೆ ಮುಂದಿಂದ ಆಮೇಲೆ ಯೋಚನೆ ಮಾಡ್ಬೋದಾಗಿತ್ತು.
ಅದೇನೋ ಹೇಳ್ತಾರಲ್ಲ, ಬಾಂಡ್ಲೆಯಿಂದ ಹಾರಿ ಬೆಂಕಿಗೆ ಬಿದ್ರಂತೆ, ಹಾಗಾಗ್ತಿತ್ತು. ಸಂಬಂಧಿಕರ ಸಂಪರ್ಕ ಬೇಡ ಅಂತಲ್ವೇ ನಮ್ಮ ಮನೆ ಬಿಟ್ಟು ಬಂದಿದ್ದು. ನಾನು ತೀರ್ಮಾನಕ್ಕೆ ಬಂದಿದ್ದೀನಿ ಲಲಿತಾ. ಈ ದಕ್ಷಿಣ ಭಾರತದಲ್ಲಿ ನಮ್ಮ ಸಂಬಂಧಿಕರ ಸಂಪರ್ಕವೇ ಬೇಡ. ಗುರುತಿರೋ ಈ ದಕ್ಷಿಣ ಪ್ರಾಂತ್ಯವೇ ನಮಗೆ ಬೇಡ. ಉತ್ತರದ ಕಡೆ ಎಲ್ಲರೂ ಹೋಗ್ಬಿಡೋಣ. ಕಾಶಿನೋ ಹರಿದ್ವಾರನೋ ಋಷಿಕೇಶವೋ. ಹೊರಡೋಣಪ್ಪ ಶೇಷ. ಹ್ಞೂ,
ಆ ಎಲೆ ಇದ್ರೆ ಕೊಡಿ,
ಏನು ಮಾಡ್ತೀಯಾ?
ಮಗು ತಲೆ ಮೇಲೆ ಹಾಕು.
ಹ್ಞೂ, ಹೇಳಪ್ಪ. ಕೊಡೋಣ. ಇಟ್ಕೋ, ತಲೆ ಮೇಲೆ ಇಟ್ಕೋಪ್ಪ.
ಇಟ್ಕೋ.
ಶೇಷ, ಶೇಷ, ಶೇಷು, ಹೌದಾ?
ಇಲ್ಲೂ ಇಲ್ಲ, ದೇವಸ್ಥಾನದಲ್ಲೂ ಇಲ್ಲ, ಇನ್ನೆಲ್ಲ ಹೋಗಿರ್ಬೋದು?
ಕಮಲಾ, ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲಿಗೆ ಹೋಗಿರ್ಬೋದು ಈ ಹುಡುಗರು? ಅವ್ರ ತಾಯಿ ಮನೆಗೆ ಹೋಗ್ತೀನಿ ಅಂತ ಏನಾದರೂ ಹೇಳಿದ್ಲಾ?
ಅಯ್ಯ, ಎಲ್ಲಾದ್ರೂ ಹೋಗ್ಲಿ, ಹೋಗೋಕ್ ಮುಂಚೆ ಹೇಳ್ ಹೋಗ್ಬೇಕು ತಾನೆ. ನಾವೇನಾದ್ರೂ ಬೇಡ ಅಂತಿದ್ವಾ?
ಸರಿ, ಏನಾದರೂ ಆಗ್ಲಿ, ಒಂದು ಹೆಜ್ಜೆ ನಂಜನಗೂಡಿಗೆ ಹೋಗ್ಬಿಟ್ಟು ಅವ್ರ ತಾಯಿನ ವಿಚಾರಿಸ್ಕೊಂಡ್ ಬಂದ್ಬಿಡ್ತೀನಿ.
ಏನು ಬೇಕಾಗಿಲ್ಲ, ತೆಪ್ಗಿರಿ, ಹೋದವ್ರಿಗೆ ಬರಕ್ ಗೊತ್ತಾಗಲ್ವಾ?
ನಮ್ಮ ಆತಂಕ ಪರಿಹಾರ ಆಗುತ್ತೆ ಅಂತ ಕಣೆ.
ಅಯ್ಯ, ಅವಳು ಅಲ್ಲೇ ಹೋಗಿರ್ತಾಳೆ, ನಂಗೆ ಗೊತ್ತು.
ಅಷ್ಟು ಖಚಿತವಾಗಿ ನೀನು ಹೇಗೆ ಹೇಳ್ತೀಯ?
ಇನ್ನೇನ್ ಮತ್ತೆ, ಹೋಗಿ ಎಲ್ರ ಹತ್ರನು ಡಂಗುರ ಸಾರ್ಬೇಕಲ್ಲ, ನಮ್ಮ ಅತ್ತೆ ಕೆಟ್ಟವಳು, ಕಾಟ ತಡೆಯಕ್ಕಾಗ್ಲಿಲ್ಲ, ಅದಕ್ಕೆ ಓಡ್ ಬಂದಿದೀವಿ ಅಂತ. ಬರ್ಲಿ ಮನೆಗೆ, ಸರಿಯಾಗಿ ಬುದ್ಧಿ ಕಳಿಸ್ತೀನಿ. ಸಿಕ್ಕಿದ್ರಾ ನಂಜನಗೂಡಲ್ಲಿ?
ಅಲ್ಲೂ ಇಲ್ಲ.
ಅಲ್ಲೂ ಇಲ್ವಾ? ಮತ್ತೆ ಎಲ್ಲಿ ಹೋಗಿರ್ಬಹುದು?
ಆ ಭಗವಂತನಿಗೆ ಗೊತ್ತು.
ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಏಳು ಗಂಗಾಧರ ಏಳು ಮೃತ್ಯುಂಜಯನೆ ಏಳು ಪಾರ್ವತಿ ಪ್ರಿಯ ವಾರಾಣಸಿ ನಿಲಯ ಏಳಯ್ಯ ಹರನೇ ಬೆಳಗಾಯಿತು ಬೆಳಗಾಯಿತು.
ನಾರದರು ತುಂಬುರರು ಸಾರಿಸುರಗಣರೆಲ್ಲ ಸಾರುತಲಿ ಮಹಿಮೆಯನು ಆರುತಿಯ ಪಿಡಿದು ತಾರಕ ಮಂತ್ರ ಉಪದೇಶ ಮಾಡಿ ಸುಜನರುದ್ಧಾರ ಮಾಡೇಳಯ್ಯ. ಮಾರಮರ್ದನನೇ ಏಳಯ್ಯ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ತಾವು ಕನ್ನಡದವರ?
ಹೌದು,
ನಿಮ್ಮ ಹಾಡು ಕೇಳಿ ತುಂಬ ಸಂತೋಷ ಆಯಿತು. ಕನ್ನಡ ಪದಗಳು ಕೇಳಿ ಎಷ್ಟೋ ವರ್ಷ ಆಗಿತ್ತು. ನಿಮ್ಮ ಊರೆಲ್ಲಾಯ್ತು?
ಮೈಸೂರಿನವನು. ತಾವು?
ನಾನು ರಾಮಾಚಾರಿ ಅಂತ, ಇಲ್ಲೇ ನೆಲೆಸಿ ಸುಮಾರು ಇಪ್ಪತ್ತು ವರ್ಷ ಆಯ್ತು.
ಹಾ ಹಾ. ಓ,
ತಾವು ಯಾತ್ರಾರ್ಥಿಯಾಗಿ ಬಂದಿದ್ದೀರಾ ಅನ್ಸುತ್ತೆ.
ಆ ಯಾತ್ರೆನೂ ಹೌದು, ಜೀವನ ನಿರ್ವಹಣೆಗಾಗಿ ಹುಡುಕಾಟವೂ ಹೌದು.
ನಿಮ್ಮ ಮಾತು ಸರಿ. ಕಾಶಿ ವಿಶ್ವನಾಥನ ಅನುಗ್ರಹ ಹೊಂದಿದ್ರೆ ನಿಮ್ಮ ಮನಸ್ಸಿನ ಆಸೆ ಎಲ್ಲ ಈಡೇರುತ್ತೆ.
ಸರಿಯಾಗಿ ಹೇಳಿದ್ರಿ.
ಮಳೆ ಬೇರೆ ಶುರುವಾಯ್ತಲ್ಲ, ಇಲ್ಲೇ ಎಲ್ಲಾರು ಮನೇಲಿ ನಿಂತು ಮಾತಾಡ್ಬೋದಲ್ಲ?
ಹಾ, ಬನ್ನಿ.
ಬನ್ನಿ.
ಅಂತೂ ರಾಮಾಚಾರ್ಯರೇ, ನೀವು ನನಗೆ ಸಿಕ್ಕಿದ್ದು ಸಾಕ್ಷಾತ್ ವಿಶ್ವನಾಥನೇ ಸಿಕ್ಕಾಗಾಯ್ತು ನೋಡಿ.
ತುಂಬಾ ದೊಡ್ಡ ಮಾತಾಯ್ತು ಬಿಡಿ ಸುಬ್ಬಣ್ಣವ್ರೆ. ಏನ್ ನೋಡ್ತಾ ಇದ್ದೀರಿ?
ನಾನು ಗಂಗಾ ಸ್ನಾನ ಹೋಗೋಕೆ ಮುಂಚೆ ನನ್ನ ಹೆಂಡತಿ ಮಗುನ ಇಲ್ಲೇ ಕೂಡ್ಸ್ ಬಂದಿದ್ದೆ, ಕಾಣ್ತಾನೆ ಇಲ್ವಲ್ಲ?
ಹೌದಾ
ಲಲಿತಾ, ಲಲಿತಾ
ಬಂದೆ.
ಇಲ್ಲಿದ್ಯಾ? ಮಗು ಮಲಗ್ಬಿಟ್ನಾ?
ಮಗು ತುಂಬಾ ಹುಷಾರಿಲ್ಲ, ಮೈ ಸುಡ್ತಾ ಇದೆ ನೋಡಿ.
ಶೇಷ, ಯಾಕಪ್ಪ ನಿಂಗೆ ಹುಷಾರಿಲ್ಲ ಮರಿ?
ಸುಬ್ಬಣ್ಣವ್ರೆ, ಮಳೆ ಬೇರೆ ಜೋರಾಗ್ತಾ ಇದೆ, ಮನೆಗೆ ಹೋಗೋಣ ಬನ್ನಿ. ಅಲ್ಲಿ ಏನಾರು ಮದ್ದಿರುತ್ತಲ್ಲ, ಏನೋ ಒಂದು ವ್ಯವಸ್ಥೆ ಮಾಡ್ಬೋದು.
ಸರಿ ಲಲಿತಾ, ಇವ್ರು ರಾಮಾಚಾರ್ಯ ಅಂತ ಕನ್ನಡದವರೇ.
ಬನ್ನಿ. ನಮಸ್ತೆ ಅಮ್ಮ. ಬನ್ನಿ ಬನ್ನಿಮ್ಮ.
ಹಾ, ಹುಷಾರಿಲ್ಲಪ್ಪ ಮರಿ ನಿಮಗೆ?
ಓ, ಬಟ್ಟೆ ಎಲ್ಲ ಒದ್ದೆ ಆಗೋಯ್ತಾ?
ಹಾ, ಇದ್ದಿದ್ದಾಗೆ ಮಳೆ ಬಂತು, ಗೊತ್ತಾಗ್ಲೇ ಇಲ್ಲ.
ಬನ್ನಿ ಬನ್ನಿ. ರಾಧಾ, ಇವರು ಸುಬ್ಬಣ್ಣವರು ಅಂತ, ಮೈಸೂರಿನವರು.
ನಮಸ್ಕಾರ.
ಅವರು ಅವ್ರ ಶ್ರೀಮತಿ.
ಲಲಿತಾ ಅಂತ.
ನಮಸ್ಕಾರಮ್ಮ.
ಮಗುಗೆ ತುಂಬಾ ಜ್ವರ, ಒಂದಿಷ್ಟು ಕಷಾಯ ಮಾಡ್ಕೊಡ್ತೀಯಾ?
ಹೌದಾ? ಬಾ ಬಾ ಪುಟ್ಟ,
ನಡೀತಾನೆ, ಹೋಗು ಹೋಗುಬಿಟ್ಟ.
ಬಾ ಮರಿ ಬಾ.
ಹೋಗು. ಆ ರಾಧಾ, ಹಾಗೆ ಊಟಕ್ಕೆ ವ್ಯವಸ್ಥೆ ಮಾಡ್ಬಿಡು. ಆ ಇವತ್ತು ಇಲ್ಲೇ ಇರ್ತಾರೆ, ಬನ್ನಿ.
ಆಗ್ಲಿ ಹಾಗೆ ಆಗ್ಲಿ, ಬಾ ಬನ್ನಿಮ್ಮ.
ಆಹಾ, ಗಂಗಾ ತೀರದಲ್ಲೇ ಮನೆ, ಪ್ರಶಸ್ತವಾದ ಜಾಗ.
ಏನೋ ನಮ್ಮ ಪೂರ್ವಿಕರು ಪುಣ್ಯ. ಬನ್ನಿ ಬನ್ನಿ, ಮಳೇಲಿ ನಿಂತ್ಕೊಂಡು ಏನ್ ಮಾತು.
ಹಾ,
ಶೇಷ, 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 ಶೇ ಹೋಗ್ಬಿಟ್ಟ ಹುಡುಗ.
ಏನು ಅಂದ್ರೆ ಯಾಕೆ ಮಲಗಿದವ್ರು ದಡಾರ ಅಂತ ಎದ್ ಬಂದ್ಬಿಟ್ರಿ?
ನಮ್ಮ ಶೇಷ ಬಾಗಿಲು ತಟ್ದ ಕಣೆ, ಯಾರಾದ್ರೂ ಬಾಗಿಲು ತೆಗಿಯೋದು ಬೇಡವಾ? ಅದಕ್ಕೆ ನಾನು ಬಂದೆ. ಆದ್ರೆ ಹುಡುಗ ಎಲ್ಲಿ ಹೋಗ್ಬಿಟ್ಟ?
ಶೇ
ಶೇ ಶೇಷ
ಶೇಷ ಗೀಷ ಯಾರು ಇಲ್ಲ ಅಂದ್ರೆ ಎಲ್ಲ ನಿಮ್ ಭ್ರಮೆ.
ಏನು ಹಾಗಾದ್ರೆ ನಮ್ಮ ಶೇಷ ಬರ್ಲಿಲ್ವಾ? ನನ್ನ ಸುಬ್ಬಣ್ಣ ಬರ್ಲಿಲ್ವಾ? ನನ್ನ ಶೇಷ ಬರ್ಲಿಲ್ವಾ? ನಾನು ಕಂಡಿದ್ದೆಲ್ಲ ಬರೀ ಕನಸ ಕನಸು. ಮುಟ್ಬೇಡ ನೀನು, ಮುಟ್ಬೇಡ. ಎಲ್ಲ ನಿನ್ನಿಂದಾನೆ, ಎಲ್ಲ ನಿನ್ನಿಂದಾನೆ ಆಗಿದ್ದು, ಎಲ್ಲ ನಿನ್ನಿಂದಾನೆ.
ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ನಾದ್ರ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ್ರ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ್ರ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ.